ವಾರ್ಥನೆಯನ್ನ ಸಲ್ಲಿಸಿ ಸಲ್ಲಿಸಿ ಅದಕ್ಕ ನಮ್ಮ ಸರಜೋಡಿ ಕಲಾವಂತರಾಗಿರ್ತಕ್ಕಂಥವ್ರು ಆ ಮಾಡ್ರಿಪ ಚಂದ ಹಾಡ್ ಹಾಡಿ ಹಾಡಿ ವಿಷಯಗಳನ್ನ ಬಹಳ ಚಂದ ಚರ್ಚೆ ಮಾಡಿ ಹೋಗ್ಯಾರ ಹೌದು ಅದಕ್ಕೆ ಕೆಲವೊಂದು ಮಾತುಗಳನ್ನು ಹೇಳತ್ತ ಹೌದಲ್ಲ ಹೌದು ಅದಕ್ಕ ಹಾ ಜ್ಞಾನಿಗಳಾಗಿರ್ತಕ್ಕಂಥವ್ರು ಮಾತಿನಲ್ಲಿ ಮಾತು ಅಂದ್ ಹಿಂಗ್ ಹೇಳ್ತಾರು ಮಾತು ಹೌದಲ್ಲ ಹೌದು ಮಾತೆ ಮುತ್ತು ಮಾತೇ ಮೃತ್ತು ಮೃತ್ತು ಹೌದಲ್ಲ ಹೌದು ಮಾತ ಮಾತಾಡ್ರ ಇರಬೇಕು ಮಾತು ಮಾತಾಡ್ರ ಗಾತಾಗಬಾರ್ದು ಆಹ್ ಮಾತಾ ಮತನ್ ಆಗ್ಬಾರ್ದು ಹೌದಲ್ಲ ಮಾತ್ ಆಗಬಾರ್ದು ಮಾತು ಮತನ ಅಂತ ಮತನ್ ಆಗ್ಬಾರ್ದಾರ ಹೌದಲ್ಲ ಹೌದು ಅದಕ್ಕೆ ಪ್ರಥಮ ಪರದ ಸರಗೋಡಿ ಅವರು ಒಂದ ಮಾತನ ಹೇಳಿದ್ರು முந்திரிஹங்க அந்த ஏன் நான் ஆமா தந்தில் அந்த ஆஹா நான் ஆமா தந்தில் சோழ ஹெனமக்கார ஆஹா ஏன் ಸುಳ್ಳು ಹೇರ್ ನಡಿತೈತಿ ನಾ ಹಾ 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 ಗಂಡ್ಮಕ್ಕ ಸುಳಿ ಹೇಳಬಾರ್ದಂತೆ ನನ್ನ ಅಭಿಪ್ರಾಯ ಹೌದು ಓ ಇದಕ್ಕೆ ಅಂತೀರಿ ನೀವ ಇದಕ್ಕೇನಂತಾರು ಅಲ್ಲಿ ಅಂತಾರು ವಾಲ್ಯಾಕ್ ಅಂತಾರ ಓ ಹೌದಲಾ ಹೌದು ಓಹ್ ವಾಲ್ಯಣಕ್ಕೆ ಬರಂಗಿಲ್ಲ ಹಂಗೆ ಆ ಹಾಂ ಏನ ನಮ್ಮ ನಾವುನ ಅವ್ರನ್ನ ಗಂಟು ಹಾಕ್ಯಾರ

ಯಾರು ಬೇಕಾದ ಇರ್ಲ ಅವ್ರ ಮೇಲೆ ಇರ್ಲಿ ಆದ್ರ ಅಕ್ಕ ಬರೀ ಅವ್ರು ಒಂದೇ ಮಾತಾಡ್ರ ಹತ್ ಅದಕ್ಕೆ ಪರ್ಮಿಷನ್ ಕೊಟ್ಟಾರ ಇಲ್ಲ ಹ ಇದು ನಮ್ ತತ್ವ ಹೌದು ಏನ ಹೌದು ನಿಮ್ ಜೋಡಿ ಕೈ ಕೈ ಕುಸ್ತಿಡ್ಯಾಕ ನಿಮ್ ಹೊಲಾಮನಿಯನ್ ನಾವ್ ತಿಂದಿಲ್ಲ ನಮ್ ಹೊಲ ಮನೆಯ ನೀವು ತಿಂದಿಲ್ಲ ಬರಾಬರಿ ಐತಿ ಹೌದಲ್ಲ ಹೌದು ಅದಕ್ಕ ಹಾ ನೀವ್ ಹೆಂಗಿರ್ತಿರ್ಲ ಹಂಗಿರ್ತೈತಿ ನೀವ್ ಹೆಂಗಿರ್ತಿರ್ಲಾ ಹಂಗ ಹಾ ಅದಕ್ಕೇನು ತಪ್ಪ ತಿಳ್ಕೊಂತ ಮಾತಿಲ್ಲ ಕೈ ಕೈ ಕುಸ್ತಿ ಹಿಡಿಯುವಂತ ಅವಶ್ಯಕತೆ ಇಲ್ಲ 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 ವಿಷಯ ಅಟ್ಟ ಮಾತಾಡ್ನು ಹೌದು ಅಟ್ಟ ಹಾಡ್ ನೀವ್ ಹೆಂಗಿರಿ ಹಂಗ ರೆಡಿ ಸರಜೋಡಿ ಕಲಾವಂತರಾಗಿರ್ತಕ್ಕಂಥ ಆಗಳೆ ಪಾಳದ ಒಂದು ಸ್ತೋತ್ರ ಮಾಡಿದ್ನ ಏನು ಮಾಡಿದ್ರಿಪ್ಪ ನಮ್ಮ ವಿಘ್ನೇಶ್ವರಿ ದೇವಿ ಅನ್ತಕ್ಕಂತ ಮೊದಲ್ ಪೂಜೆ ಮಾಡ್ಬೇಕು ಹಾ ಏನ ಹೌದು ಒಂದು ಯುದ್ಧಕ್ಕೆ ಹೋಗಲಿ ಅದಕ್ ಬೇಕಾದ ಹೋಗಲಿ ಏನೋ ಕಾರ್ಯ ಕೆಲ್ಸಕ್ಕೆ ಆ ವಿಘ್ನೇಶ್ವರಿ ಅಂತಕ್ಕಂಥ ದೇವಿ ಮೊದ್ಲು ಪೂಜೆ ಮಾಡ್ಬೇಕು ಅಂತಕ್ಕಂಥ ಮಾತಲ್ಲಿ ಹೇಳಿದ್ನಿ ಆಹಾ ನಮ್ಮ ಪೂಜೆ ಹೌದಲ್ಲ ಹೌದು ಅದಕ್ಕೆ ಗಂಡು ಹಾಡು ಕಲಾವಂತ್ರು ಬಂದು ಕೇಳ್ತಾರೆ ಈ ಪಳೆಯಕ್ಕೆ ಆಹಾ ಏ ಭಜ ನೋಡಪ್ಪ ವಿಘ್ನೇಶ್ವರಿ ದೇವಿದು ಹಾಡಿರಿ ನೀವು ಹಾಂ ನಮ್ಮ ಅಪ್ಪ ಗಣಪತಿದ್ ಹಾಡಿನ ಹೌದು ಗಣಪತಿಗೆ ತಂದೆ ಅದಾನ ಆ ತಾಯಿ ಅದಾಳ ನೋಡ ಹೆಂಗ ಮಾತಾಡಿ ಐತಿ ಇಲ್ಲೇ ನೋಡ ನೀವು ಆಗ ಗಣ ಮಾದೇವನ್ ಮುಖದಿಂತರ ಹ ಗಣಪತಿ ಹುಟ್ಟ್ಯಾಂತ ಹಾಡ ಹಾಡ್ರಿ ಹಾಡ್ಯಾರಲ್ಲ ಹಾಡ್ಯಾರ ಏನ ಹೌದ್ ಹಾಡ ಹಾಡ್ರಿ ಈ ಪಳಕ್ ನಿಮ್ಮ ಬಾಯಿ ನೀವು ಹೇಳಿರಿ ನೀವು ಒಪ್ಕೋಲ್ದ್ರಿ ಗಣಪತಿಗೆ ತಾಯಿ ಅದಾಳಂತೇಳಿ ಹೇಳ್ರಿ ಹ ಮತ್ ಅವ ನನಗ್ ಹುಟ್ಟಿದ ಮಗ ಅದವ ಅರ್ಥ ಅಕ್ಕ ಅವಳ ಅಲ್ಲ ಗಣಪತಿ ತಾಯಿ ಹುಟ್ಟಿರ ಅಪ್ಪ ನಾನಿಂತ್ರ ಅವನು ಬೆಳಕ ಪಾತ್ರೆ ರೆಡಿ ಆಗಾವಾ ನಿನ್ನ ಗಂಡ ಹೆಂಗೆ ಯಾಚಾತ ಇಲ್ಲಿ ಮತ್ತೆ ಕುರ್ಸಲ ಅಪ್ಪ ಹೌದಲ್ವಾ ಹೌದು ನಿನ್ನ ಕುರ್ಸಲ ಅಪ್ಪ ನಿಮ್ಮ байಗೆ ನೀವು ಅಂತ ಮತ್ತೆ ನಿಮ್ಮನೆ ಕೇಳ್ತ ನಾನುなんで ಇಲ್ಲಿದರಾಗ ಹೌದು ಹೌದು ಇಲ್ಲ ನೀವು ಗಣಪತಿಯ ತಾಯಿ ಇದ್ದಾರೆ ಅಂದಿರಿ ತಾಯಿ ಅದಾಳ ಅಂದಿರಿ ಹೌದು ಏನ ಅಂದಾರೋ ತಾಯಿ ಇದ್ದಾರೆ ಅಂತ ಗಣಪತಿ ಹೇಳಿರಲ್ಲ ಹಾ ಹುಟ್ಟಿದ ಮಗ ಗಣಪತಿ ಹೌದು ತಾಯಿ ಹುಟ್ಟಿದ ಮಗ ಗಣಪತಿ ಮತ್ತೆ ಹೆಣ್ಣಿನಂತ್ರ ಹುಟ್ಟಿದಂಗ ಆತ್ಲ ಮತ್ತೆ ಅವನು ಏನು ಹಡ್ದಕ್ಕೆ ಹೆಚ್ಚನಿಕೋ ಹಾ ಏನು ಹುಟ್ಟಿದಾ ಹೆಚ್ಚನವು ಆ ಹಡ್ದಕ್ಕೆ ಹೆಚ್ಚನಿಕೆ ಹೌದಲ್ವಾ ಹೌದು ನಿನ್ನ ಹಡೇದ ஆஹ் ஒம்பத் திங்களுப்பாக இடம் ஜாபான் டபு கேடி கொபிரி நீசி ನೀವು ಅಂಡಕ್ ತುಂಡಕ್ಕಿಂತ ಅವ್ರು ನಿಮ್ಮನ್ನು ಚಂದಂಗ ಮಾಡಿ ಹೌದಾ ಮಾಡಿದಂತಕ್ಕಿ ತಾಯಿ ತಾಯಿ ಅಂದ್ರೆ ಹೆಚ್ಚಿನ ಅಕ್ಕಿ ದೊಡ್ಡಕ್ಕಿ ತಾಯಿ ಅಂದ್ರೆ ಹೆಚ್ಚ ಹೌದ್ ತಾಯಿ ಅಂದ್ರೆ ಹೆಚ್ಚ ಏನ ಹೌದು ತಾಯಿ ಅಂದ್ರೆ ಹೆಚ್ಚ ಹಾ ಗಣೇಶ ಅಗಿದ್ರೆ ಹುಟ್ಟ ನೀವು ಹೇಳಿ ನೀವು ನಿಮ್ಮ ನೀವು ಹೇಳಿರಿ ನಿಮ್ಮ ಗಣಪತಿ ಹೆಂಗ ಶ್ರೇಷ್ಠ ನಿಮ್ಮ ಗಣಪತಿ ಹೆಂಗ ಶ್ರೇಷ್ಠ ಇದು ಒಂದ್ ಇದು ಒಂದು ಇನ್ನೊಂದು ಮಾತಾಡಿದ್ರ ಅವರು ಏನ್ ಮಾತಾಡಿದ್ರಿ ಯಾರು ನಿಮ್ಮ ನಿಮ್ಮಪ್ಪ ಗಣಪತಿ ಹಾಕಿರ ಪೂಜೆಕ್ಕ ಹಾ ಬಂದ್ ಹೌದು ಹೌದು ನಮ್ಮಅವ್ವಾ ಅವ್ ವರ ಕೊಟ್ಟ ಅಂತ ಮಾತನ್ನ ಹೇಳಿದ್ನ ಹೇಳಿದ್ದು ಹೇಳಿದ್ದು ಹೌದಲ ಹೌದು ಇದಕ್ಕೇನು ತೋಡಿ ಮಾತಾಡಲಿಲ್ಲ ಅವ್ರು ಹ ಹೋಗ್ಲಾ ಹೌದಲ ಹೌದು ಇದಕ್ಕೇನು ತೋಡಿ ಮಾತಾಡ್ಲಿಲ್ಲ ಹಾ ಏನು ಮತ್ತೊಂದು ಕೇಳ್ತಾನೆ ಇಲ್ಲ ಹಂಗ ವಿಘ್ನ ದೂರ್ ಮಾಡ ಗಣಪತಿ ಅಂದಿರ ಹಾ ಗಣಪತಿಗಳು ರಗಡ ಮಂದಿದಾರ ಗಣತಿಗಳು ರಗಡ್ ಅಂದ್ರೆ ಯಾರಿಗೆ ಅದು ನಿಮ್ ಮುಂದ್ ಓಡಿಬಾರ ನಾ ಮಾತಾಡ್ತ ಗಣಪತಿಗಳುಗಡ ಮಂದಿರು ನೀವು ಗಣಪತಿ ಸ್ಟೋರಿ ಹಾಡ್ರಿ ಒಟ್ಟ ವಿಘ್ನ ದೂರ ಮಾಡುವ ಗಣಪತಿ ಒಬ್ಬ ಅದಾನು ಏನ ಏನ್ ಹೌದ್ ನಾನು ಹೇಳ್ತೇನೆ ಅದನ್ನು ಆರು ಮಂದಿ ಗಣಪತಿಗಳು ವಿಘ್ನ ದೂರ ಮಾಡುವಂತ ಗಣಪತಿಗಳು ಅದಾರ ಯಾರ ಅವ್ರ ಹೆಸರೇನಾ ಯಾರ ಅವ್ರ ನಿಮಗೆ ಬತ್ತು ಹೇಳಿ ಇಲ್ಲ ಅಂದ್ರೆ ನಮಗೆ ಬರಂಗಿಲ್ಲ ಅಂತ ಹೇಳಿ ನಾ ಹೇಳ್ತೇನೆ ಹೌದ್ ಹೌದ್ ಹೌದಾ ನೀವ್ ಹಾಡಿದ ವಿಷಯ ನಿಮ್ನ ಅಲ್ಯ ಹೌದು ಹೌದಲ್ಲ ಹಾ ಇನ್ ಅಗ್ರ ಪೂಜೆ ನೀವ್ ಹೊಂದಬೇಕಾರ ಹಾ ಅವ್ವ ವರ ಕೊಟ್ಟ ನಮ್ಮ ವರ ಕೊಟ್ಟ ಹೌದಲಾ ಹೌದ್ ಇದಕ್ಕೇನ್ ಮಾತಾಡ್ತಿರಿ ಮಾತಾಡ್ರಿ ಮಾತಾಡ್ರಿ ಹೌದಲಾ ಹಾ ಮತ್ ಇನ್ನೊಂದ್ ಮಾತಾ ಏನ್ ಹೇಳು ಅವ್ರಪ್ಪ ಗಣಪತಿ ಗುಡಿ ಐತಂತ ಅವ್ರ ಅಪ್ಪ ಗಣಪತಿ ಗುಡಿ ಐತೆತ್ತು ಹ ಹ ನಿಮ್ಮವ್ವ ವಿಘ್ನೇಶ್ವರಿ ಗುಡಿ ಎಲ್ಲಿ ಐತೆತ್ ಕೇಳ್ತಾರ ನಮ್ಮವ್ವ ವಿಘ್ನೇಶ್ವರಿ ಗುಡಿ ಎಲ್ಲಿ ಐತತ್ ಕೇಳ್ತಾರ ಹೌದಲ್ಲ ಹೌದು ನಮ್ಮ ಅವ್ವ ವಿಘ್ನೇಶ್ವರಿ ಗುಡಿ ಎಲ್ಲಿ ಐತತ್ ಕೇಳ್ತಾರ ಹಾ ಮತ್ತೆ ಇನ್ನೊಂದು ಮಾತಲ್ಲಿ ನಮ್ ಏನ್ ಅಲ್ಲೇ ನಮ್ಮ ಗಣಪತಿ ಅಪ್ಪದಾ ನವದ ಹಾ ನಿಮ್ಮ ಲಲಿತಾ ದೇವಿ ನಿಮ್ಮ ವಿಘ್ನೇಶ್ವರಿ ದೇವಿಗೆ ಹಾ ನಿಮ್ ವಿಘ್ನೇಶ್ವರಿ ದೇವಿಗೆ ಯಾರು ತಾಯಿದಾರ ಅಂತಕ್ಕಂತ ಮಾತನ್ನ ಕೇಳ್ಯಾರ ಸರಜೋಡಿ ಕಲಾ ಅಂತ ತಾಯಿದಾರ ತಾಯದಾರ ಅಂತ ಕೇಳ್ಯಾರ ಒಟ್ಟ ಅವ್ವ ವಿಘ್ನೇಶ್ವರಿ ದೇವಿಗೆ ಹಾ ನಮ್ಮಅವ್ವ ವಿಘ್ನೇಶ್ವರಿ ದೇವಿಗೆ ಲಲಿತಾ ದೇವಿ ಅನ್ನತಕ್ಕಂತ ತಾಯಿದಾರ ಲಲಿತಾ ದೇವಿ ಅನ್ನತಕ್ಕಂಥಕ್ಕೆ ತಾಯಿದಾರ ಹೌದಲ್ಲ ಹೌದ್ ಅದಕ್ಕ ಆ ಇನ್ನೊಂದು ಮಾತು ಕೇಳಿದ್ವಿ ನಾವು ಏನ್ ಕೇಳಿದ್ದು ಒಟ್ಟ ಈಗೊಂದು ಭಜನಾ ನಡಿಲಿ ನಾಟಕ ನಡಲಿ ಏನ್ ಕೀರ್ತನ ನಡಲಿ ಏನ್ ಬೇಕಾದ್ ನಡೀಲಿ ಹಾ ಅಪ್ಪ ಗಣಪತಿನ ಪೂಜೆ ಮಾಡ್ಬೇಕನ್ನು ಹಂಗ ಐತಿ ಅನ್ತಕ್ಕಂತ ಮಾತನ ಸರಜೋಳಿ ಕಲಾವಂತ ಹೇಳ್ಯಾರ ಹೌದು ಯಾ ಕಲಾವಂತರು ಇದನ್ನ ಹೇಳಿಲ್ಲ ಇವ್ರಂದು ಬೇರೆ ಹೇಳಾಕ್ತಾರಂತ ಹೇಳ ನಮಗ ಓ ವಸಾದ ಸಾರ್ ನಾವೇನು ಹೊಸಾದ್ ಹೇಳಾತೀವಿ ನಮಗೆ ಎಷ್ಟು ದೇವ್ರ ವಿದ್ಯೆ ಕೊಟ್ಟಾನಲ್ಲ ಅಷ್ಟು ಹೇಳಾತ್ತೀವಿ ಅಷ್ಟು ಹೇಳತ್ತೀವಿ ಹೌದು ನಿಮಗೆ ಸಂಶಯ ಬಂದ್ರೆ ನಾವು ಪುರಾಣ ಕೊಡ್ತೀವಿ ಹೌದು ಹೌದು ಇಲ್ಲ ಹೌದಲಾ ಹೌದು ಒಟ್ಟು ಗಣಪತಿನ ಪೂಜೆ ಮಾಡಬಾರ್ದ ಗಣಪತಿನ ಪೂಜೆ ಮಾಡಬಾರ್ದ ಏನ ಶಿವನ ಪೂಜೆ ಮಾಡಬಾರ್ದ ಶಿವನ ಪೂಜೆ ಮಾಡಬಾರ್ದ ಹೌದಲ್ಲ ಹೌದು ಒಟ್ಟು ಇವ್ರನ್ನ ಪೂಜೆನ ಮಾಡ್ಬಾರ್ದನ್ನು ಅಂದು ಪುರಾಣದಾಗ ಬರ್ದಿಟ್ಟಾರು ಅವು ಮಾಡ್ಬೇಕಂತ ನೀವು ಹೇಳಿರಿ ಮಾಡಬೇಕಂತೇಳಿನೋದ್ ಕರೇನೋದ್ ಕರೇನೋ ನೀವ ನಿಮ್ ಬಾಯ್ ಹೇಳಬೇಕು ನೀವೇ ಹೇಳ್ಬೇಕು ಹೌದಾ ಅದಕ್ಕೆ ಬಾ ಮಾತಾಡ ದೇವಕಾಜ್ ಹೇಳ್ತಕ್ಕಂತ ಮಾತಿಲ್ಲ ಇಲ್ಲ ಇಲ್ಲ ಇಲ್ಲಿ ಹ ಸರಜೋಡಿ ಕಲಾವಂತರಾಗಿರ್ತಕ್ಕಂಥವ್ರಾಡ ಹಾಡಿರೋ ಏನ್ ಹಾಡೋರು ಸ್ವಲ್ಪದಾಗಿಂದ ಮತ್ತಿನ ಗಂಡು ಬೆಳಸಾಕ್ ಫಸ್ಟ್ ಸ್ತೂತ್ರ ಹೌದ್ ಆ ನಂತರ ಶುನ್ಯಾಗ ಅಥವಾ ಆದಿ ಒಳಗೆ ಪರಮಾತ್ಮ ನಮ್ಮ ನೀವು ಇಡಬೇಕು ಹಾ ಹೆಣ್ಣು ಮಕ್ಕಳ ನಾವ್ ಇಡ್ಬೇಕು ನಾವ್ ಇಡ್ಬೇಕು ಮತ್ ನೀವು ಸುಪ್ರಸಿದ್ಧ ಕಲಾವಂತರ ಕಲಾವಂತರಿದಿರಿ ಶುನಿದಾಗ ಅಥವಾ ಆದಿ ಕಾಲದಾಗ ಹಾರನ ಹಾಡ್ಲಿ ನೀವು ಆ ಹಾಡ ಹಾಡಲಿಲ್ಲ ಹೌದರ ಹೌದು ಅದಕ್ಕೆ ಇದಕ್ಕೆ ಹೆಂಗಂತ ನಮಗ ಜರ ಡೌಟ್ ಬರತೈತಿ ಹೌದು ಹೌದು ಐತೆ ಹೌದು ಏ ಮಾವನಿ ಕೇಳುವು ಭಾಳ ಶಾಲೆ ಹೌದು ನಮ್ಮ ಸಂಶಯ ಪರಿಹಾರ ಮಾಡಿ ಕೊಡ್ತಕ್ಕಂತ ಹಾಂ ಶಕ್ತಿ ಐತಿ ಅವರಲ್ಲಿ ಹೌದು ಅವನು ಅಲ್ಲೇ ಐತಿ ಹೌದಲ್ಲ ಹೌದು ಮುಂದಿನ ಪಾಣಕ್ಕೆ ಬಂದ ಹಾಂ ಪರಿಹಾರ ಮಾಡ್ತಾರ ಅಂತಕ್ಕಂಥ ಆತ್ಮವಿಶ್ವಾಸ ಇಟ್ಕೊಂಡು ಇಟ್ಕೊಂಡು ಹೌದು ಹೌದು ಬಹಳ ಮಾತಾಡಿ ದೇವಜ್ ಇರ್ತಕ್ಕಂಥ ಮಾತಿಲ್ಲ ಇಲ್ಲ ಇಲ್ಲ ಯಥಾ ಪ್ರಕಾರ ಇನ್ನ ಐದು ಐತೆ ನೋಡಿ ಚಾಲು ಹಾಡಿ ಚಾಲ ಹಾಡಿ ಸರಜೋಡಿ ಕ್ರ ಅಂತ ಚಾನ್ಸ್ ಆಕೈತಿ ಐ ಪಾತ್ ಬಿಟ್ಟು ಹೋ ಏನು ಮಾತಾಡ್ತಾರೆ ನೋಡೋನು ಹೌದು ಮತ್ತು ಹಂಗೆ ನಂಬರ್ ಹಚ್ಚುನು ಹೌದ್ರಿ